Mounesh Ramappa Kammar from Sansi. ಇಲ್ಲಿ ರೈತರು ಸೆವೆಂಟಿ ಫೈವ್ ಪರ್ಸೆಂಟ್ ರೈತರು, ದನ ಕರುಗಳು ಎಲ್ಲ ಕಟ್ಕೊಂಡು ಕುಂತಾರೆ. ಒಬ್ರಿಗೂ ಒಂದು ಪರಿಹಾರ ಇಲ್ಲ, ಒಂದೇನಿಲ್ಲ. ಒಂದು ನೀರು ಕುಡ್ಸಾಕ ಒಂದು ಹನಿ ನೀರು ಇಲ್ರಿ ಇಲ್ಲಿ. ಈ ಸಲನೂ ಈ ಲೋಕಸಭಾ ಚುನಾವಣೆಗೆ ಯಾರು ಓಟ್ ಹಾಕಬಾರ್ದು ನಿರ್ಧಾರ ಕೈಕೊಂಡಾರ ಎಲ್ಲ ಹಿರಿಯರು. ಅದಕ್ಕೆ ನಿಮ್ಗೆ ಮಾಧ್ಯಮದವರಿಗೆ ದಯವಿಟ್ಟು ನಾನು ಮನವಿ ಮಾಡ್ಕೊತೀನಿ, ಎಲ್ಲರೂ ಇದಕ್ಕೆ ಅವರ ಪರಿಹಾರ ಕೊಡ್ತಾರಂದ್ರೆ ವೋಟಿಂಗ್ ಪವರ್ ನಮ್ದೈತಿ. ಅವ್ರು ಯಾರು ಮಾಡ್ತಾರ ಅವ್ರಿಗೆ ವೋಟಿಂಗ್ ಮಾಡ್ತೀವಿ ನಮ್ಮ ನೇರವಾಗಿ ಸ್ಪಷ್ಟ ಇದಕ್ಕೆ ಮಾಡ್ತೀವಿ ಅಂತ ಹೇಳಂಗಿಲ್ಲ ರೀ. ನಮ್ಗೆ ಯಾರು ಇದಕ್ಕೆ ಸ್ಪಂದನೆ ಮಾಡ್ತಾರೆ ಅಂಥ ಅಧಿಕಾರಿಗೆ ನಾವು ವೋಟಿಂಗ್ ಹಾಕ್ತೀವಿ ರೀ. ಇದು ಒಂದ ನಂದು. ಸೊ that's all.
ಕಳೆದ ಕಳೆದ ಚುನಾವಣೆಗಳಲ್ಲಿ ಟಿಕೆಟ್ ಆಕಾಂಕ್ಷಿ ಆದಂಥ ರಾಜಕೀಯ ನಾಯಕರು ನಿಮ್ಮ ಬಳಿ ಮತದಾನ ಕೇಳಕ್ಕೆ ಬಂದಾಗ ನೀವು ಈ ಪ್ರಶ್ನೆ ಮಾಡಿದ್ರ ಮಾಡಿಲ್ವಾ?
ಹ್ಞೂ ಟೀಕ್ ಟೀಕಾ ಹಿರಿಯರು ಕೊಟ್ಟು ಮಾತಾಡಿ ಬರ್ತಾರೆ ರೀ, ಹಿರಿಯರಲ್ಲಿ ಹೋಗಿ ಬರ್ತಾರೆ. ಇಲ್ಲಿ ಸ ಓಟ್ ಹಾಕ್ದವ್ರು ಕೇಳಿದ್ರೆ ಅವ್ರು ಮಾತಾಡ್ತಾರೆ ರೀ. ಹಿರಿಯರು ಇರ್ತಾರೆ, ಹಿರಿಯರೊಬ್ಬರು ಕೇಳಿದ್ರೆ ಮುಗಿದು ಹೋತ್ರಿ.
ನಿಮ್ಮ ಗ್ರಾಮದಲ್ಲಿ ಈಗ ನೀವೇನು ಹೇಳ್ತಾ ಇದ್ರಲ್ಲ ಕುಂದುಕೊರತೆ ಸಮಸ್ಯೆಗಳ ಬಗ್ಗೆ, ಯಾವುದಾದ್ರೂ ರಾಜಕೀಯ ನಾಯಕರ ಗಮನಕ್ಕೆ ಇದು ಬಂದಿದೆಯಾ ಬಂದಿಲ್ವಾ?
ಹೌದು ಸರ್. ಗಮನಕ್ಕೆ ಬ ಬಂದವ್ರಿ ಯಾರು not of care,
ಯಾರು ಅದ್ರ ಬಗ್ಗೆ ಕೇರ್ ಮಾಡಲ್ಲ.
ಯಾರು ಕ್ಯಾರ್ ಇಲ್ರಿ.
ಈಗ ಮುಂದಿನ ಪ್ರಧಾನಮಂತ್ರಿ ಯಾರು ಆಗ್ಬೇಕಂತ ನೀವು ಬಯಸ್ತೀರಾ?
ನಮಗೆ ನೋಡಿ ರೈತರಿಗೆ ಯಾರು ಒಳ್ಳೇದು ಮಾಡ್ತಾರೆ ಅವರ ಪ್ರಧಾನಮಂತ್ರಿ.
ಅಲ್ಲ, ನಿಮ್ಮ ಪ್ರಕಾರ ಯಾರು?
ನಮ್ಮ ಪ್ರಕಾರ ಇಲ್ರಿ, ನಾನು ಒಬ್ಬನ ಒನ್ ಮ್ಯಾನ್ ಯಾರ ಮೇಲೆ ನೋ ಸಾರಿ ಸರ್.
ಅಲ್ಲಲ್ಲ, ಈಗ ಈ ಚುನಾವಣೆಯಲ್ಲಿ
ನಮಗೆ ರೈತರಿಗೆ ಯಾರು ಸಪ್ ಬೆನಿಫಿಟ್ ಐತಿ ರೈತರಿಗೆ, ರೈತರ ಬೆನ್ನೆಲುಬ, ದೇಶದ ಬೆನ್ನೆಲುಬ, ಅವು ಯಾರು ಆಧಾರಕ್ಕಾರ ಅವಂಗೆ ಓಟ್
ಇವರೇ ಅಂತಂದು ನೀವು ನಿರ್ದಿಷ್ಟವಾಗಿ ಹೇಳೋಕ್ಕಾಗಲ್ಲ.
ನಾವು ನಾ ಹೇಳಂಗಿಲ್ಲ ರೀ. ನಮ್ಮ ಗ್ರಾಮಣ ರೀ. ಮತ್ತೆ ಈ ಸೆವೆಂಟಿ ಫೈವ್ ಪರ್ಸೆಂಟ್ ಆದ್ಮೇಲೆ ಏನೈತಿ, ರೈತರ ಸಪ್ ಸಹಾಯ ಯಾರು ಮಾಡ್ತಾರೆ ಅವ್ರಿಗೆ ನಮ್ದು ವೋಟಿಂಗ್ ಪವರ್, ಅವರ ಪ್ರಧಾನಮಂತ್ರಿ, ಇವರ ಇವರ ಚೀಫ್ ಮಿನಿಸ್ಟರ್ ಅಂತ ಅನ್ನಂಗಿಲ್ಲ.
ನಿಮ್ಮ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗಿದಾವ ಆಗಿಲ್ವಾ ಇತ್ತೀಚಿನ ದಿನಗಳಲ್ಲಿ?
ಆಗ್ಯಾವ್ರಿ ಸರ್, ಟ್ವೆಂಟಿ ಫೈವ್ ಪರ್ಸೆಂಟ್ ಆಗೈತಿ, ಸೆವೆಂಟಿ ಫೈವ್ ಪರ್ಸೆಂಟ್ ಸಣ್ಣಂಗೆ ಉಳ್ದೈತಿ ರೀ.
ಹ್ಞೂ ಯಾವ ಪಕ್ಷದವರಿಂದ ಆಗಿದೆ?
ಯಾವ ಪಕ್ಷದ ಗೊತ್ತಿಲ್ಲ ರೀ, ಎಲ್ಲ ಪಕ್ಷದವ್ರು ಮಾಡ್ಯಾರ,
ಹ್ಞೂ ನಿರ್ದಿಷ್ಟವಾದ ಪಕ್ಷ ಇದೆ ಅಂತಂದಿಲ್ಲ.
ಇದಂತ ಆಗಿಲ್ಲ ರೀ.
ನಮಸ್ಕಾರ.
Sir welcome.